ರಾಜ್ಯದಲ್ಲಿ ವಿವಿಧ ಕಾಯ್ದೆಗಳಡಿ ನೋಂದಣಿಯಾಗಿರುವ ಎಲ್ಲಾ ಕೈಗಾರಿಕೆಗಳು ಹಾಗೂ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಇರುವ 18ರಿಂದ 52 ವರ್ಷದ ವಯೋಮಿತಿಯ ಎಲ್ಲಾ ಕಾಯಂ ಗುತ್ತಿಗೆ, ಹೊರಗುತ್ತಿಗೆ ಮಹಿಳಾ ನೌಕರರಿಗೆ ಋತುಚಕ್ರದ ಸಮಯದಲ್ಲಿ ಪ್ರತಿ ತಿಂಗಳು ಒಂದು ದಿನದಂತೆ ವಾರ್ಷಿಕ 12 ದಿನಗಳ ವೇತನ ಸಹಿತ ರಜೆಯ ಸೌಲಭ್ಯವನ್ನು ಸರ್ಕಾರಿ ಆದೇಶದಲ್ಲಿ ಮಂಜೂರು ಮಾಡಲಾಗಿದೆ. ರಾಜ್ಯ ಮಹಿಳಾ ನೌಕರರ ಮನೋಸ್ಥೈರ್ಯವನ್ನ ಹೆಚ್ಚಿಸುವ ಉದ್ದೇಶದಿಂದ ಪ್ರತಿ ತಿಂಗಳು ಒಂದು ದಿನದ ಋತುಚಕ್ರ ರಜೆಯ ಸೌಲಭ್ಯವನ್ನ ರಾಜ್ಯದ ಮಹಿಳಾ ಸರ್ಕಾರಿ ನೌಕರರಿಗೂ ಕಲ್ಪಿಸಲು ಸರ್ಕಾರವು ತೀರ್ಮಾನಿಸಿ ಆದೇಶಿಸಿದೆ. ಬೆಂಗಳೂರು, ದಿನಾಂಕ 2-12-2025. ಸರ್ಕಾರ ರಾಜ್ಯದ ಮಹಿಳಾ ಸರ್ಕಾರಿ ನೌಕರರಿಗೆ ಪ್ರತಿ ತಿಂಗಳು ಒಂದು ದಿನದಂತೆ ಋತುಚಕ್ರ ರಜೆಯ ಸೌಲಭ್ಯವನ್ನ ಕೆಳಕಂಡ ಷರತ್ತುಗಳನ್ನು ಇಟ್ಟು ತಕ್ಷಣದಿಂದ ಜಾರಿಗೆ ಬರುವಂತೆ ಮಂಜೂರು ಮಾಡಿ ಆದೇಶಿಸಿದೆ. ಋತುಚಕ್ರ ಹೊಂದಿರುವ 18ರಿಂದ 52 ವಯಸ್ಸಿನ ಮಹಿಳಾ ಸರ್ಕಾರಿ ನೌಕರರು ಈ ರಜೆಯನ್ನ ಪಡೆಯೋಕೆ ಅರ್ಹರಿರ್ತಾರೆ. ಸಾಂದರ್ಭಿಕ ರಜೆಯನ್ನ ಮಂಜೂರು ಮಾಡೋಕೆ ಸಕ್ಷಮವಾದ ಪ್ರಾಧಿಕಾರವು ಋತುಚಕ್ರ ರಜೆಯನ್ನ ಮಂಜೂರು ಮಾಡಬಹುದು. ಈ ರಜೆಯನ್ನ ಪಡೆಯೋಕೆ ಯಾವುದೇ ವೈದ್ಯಕೀಯ ಪ್ರಮಾಣ ಪತ್ರ ಒದಗಿಸೋ ಅಗತ್ಯ ಇಲ್ಲ. ಈ ರಜೆಯನ್ನ ಹಾಜರಾತಿ ಪುಸ್ತಕದಲ್ಲಿ ಪ್ರತ್ಯೇಕವಾಗಿ ನಮೂದಿಸತಕ್ಕದ್ದು. ಋತುಚಕ್ರ ರಜೆಯನ್ನ ಬೇರೆ ಯಾವುದೇ ರಜೆಯೊಂದಿಗೆ ಸಂಯೋಜಿಸಲಾಗುವುದಿಲ್ಲ. ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರಿ ನೌಕರರ ಸಂಘದಿಂದ ಅಭಿನಂದನೆಗಳನ್ನು ತಿಳಿಸಲಾಯಿತು. ರಾಜ್ಯಾಧ್ಯಕ್ಷರು.
ಇಂದು 2ನೇ ತಾರೀಕು, 12ನೇ ತಿಂಗಳು ಡಿಸೆಂಬರ್, ಸಂಜೆ 7 ಗಂಟೆಗೆ ನಾವು ಇಲ್ಲಿ ವಿಧಾನಸೌಧದಲ್ಲಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ನಿರಂತರ ಪ್ರಯತ್ನದ ಫಲವಾಗಿ ರಾಜ್ಯದ ಸುಮಾರು 1,80,000 ಮಹಿಳಾ ನೌಕರರಿಗೆ ಋತುಚಕ್ರ ರಜೆಯನ್ನು ಸರ್ಕಾರ ಈಗ ಅಧಿಕೃತವಾಗಿ ಸರ್ಕಾರಿ ನೌಕರಿಗೆ ಈಗ ಆದೇಶವನ್ನು ಮಾಡಿ ನಮಗೆ ಕೊಟ್ಟಿದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ನಿರಂತರವಾಗಿ ಕಡತವನ್ನು ಫಾಲೋಅಪ್ ಮಾಡಿದ್ವಿ. ಕಳೆದ ವಾರ ಕಾರ್ಮಿಕ ಇಲಾಖೆಯ ಆದೇಶ ಇಶ್ಯೂ ಆಗಿತ್ತು, ನಮ್ಮದು ಸ್ವಲ್ಪ ಡಿಲೇ ಆಯಿತು ಮುಖ್ಯಮಂತ್ರಿಗಳ ಅನುಮೋದನೆ ಪಡೀಲಿಕ್ಕೆ. ನಿರಂತರವಾಗಿ ಅನುಪಾಲನೆ ಮಾಡಿ ಈಗ ಅಧಿಕೃತವಾಗಿ ಆದೇಶ ಇವತ್ತು ಹೊರಬಿದ್ದಿದೆ. 52 ವರ್ಷದ ವಯಸ್ಸಿನವರೆಗೆ ಮಹಿಳಾ ನೌಕರರಿಗೆ 18ರಿಂದ 52 ವರ್ಷದವರೆಗೆ ಈ ಅವಕಾಶವನ್ನು ಕಲ್ಪಿಸಲಾಗಿದೆ.
ಸಿಎಸ್ ಷಡಕ್ಷರಿ.